ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ತಾಲೂಕಿನ ದಂಡಾಧಿಕಾರ ದಂಡಾಧಿಕಾರಿಗಳಾದಂತಹ ಗೀತಾ ಮೇಡಮ್ನವರೇ, ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂತಹ ಸಭೆಯವರೇ, ಮತ್ತೆ ನಗರಸಭೆಯ ಕಾರ್ಯ ನಗರಸಭೆಯ ಕಮಿಷನರ್ ಆದಂತಹ ಶ್ರೀಧರ್ ಅವರೇ ಹಾಗೂ ಇಲ್ಲಿ ಈ ವೇದಿಕೆ ಮೇಲಿರುವ ಎಲ್ಲರೂ ಕೂಡ ಗಣ್ಯ ವ್ಯಕ್ತಿಗಳೇ, ಮತ್ತೆ ಇಲ್ಲಿ ಬಂದಿರತಕ್ಕಂತ ಭೀಮಾ ಬಂಧುಗಳೇ, ಇವತ್ತಿನ ದಿನ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರು ಮತ್ತು ನೂರ ಮೂವತ್ತ್ ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಇಡೀ ಭಾರತಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಸಂವಿಧಾನದ ಬಗ್ಗೆ ನಮ್ಮ ನಮ್ಮ ಇವರು ಆಗ ಆಗಿರ್ತಕ್ಕಂಥ ನಮ್ಮ ಎ ಪಿ ಪಿ ಆಗಿರ್ತಕ್ಕಂಥವ್ರು ಕೂಡ ನಾಗರಾಜರವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಮೇಡಮ್ನವರು ಕೂಡ, ಗೀತಾ ಮೇಡಮ್ನವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಾನು ಕೆಲವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ವಿಷಯಗಳನ್ನ ಪ್ರಸ್ತಾಪ ಮಾಡಕ್ಕೆ ಇಚ್ಛೆ ಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವನ ಚರಿತ್ರೆ ಹೇಳ್ತಾ ಇದ್ರೆ ತಿಂಗಳಗಟ್ಲೆ ಅಲ್ಲ, ವರ್ಷಗಟ್ಲೆ ಬೇಕಾಗ್ತದೆ. ಅದಕ್ಕೋಸ್ಕರ ಇವಾಗ ಸಮಯ ಸಮಯ ಅಭಾವ ಇರೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದ ಬಾಹೋ ಎಂಬ ಸರ್ಕಾರಿ ಕ್ವಾರ್ಟರ್ಸ್ ನಲ್ಲಿ ಜನ್ಮ ತಾಳ್ತಾರೆ. ಅವರ ತಂದೆ ಸುಬೇದಾರರಾಗಿರ್ತಾರೆ ಬ್ರಿಟಿಷ್ ಸರ್ಕಾರದಲ್ಲಿ. ಅವರು ಏಪ್ರಿಲ್ ಹದಿನಾಲ್ಕರಲ್ಲಿ ಹದಿನಾಲ್ಕನೇ ಮಗನಾಗಿ ಮಗನಾಗಿ ಜನ್ಮ ತಾಳ್ತಾರೆ. ರಾಮ್ಜಿ ಸಕ್ಪಾಲ್ಗೆ ಭೀಮಾಬಾಯಿಗೆ ದಂಪತಿಗಳು. ಅವರು ಹದಿನಾಲ್ಕು ಜನ ಮಕ್ಕಳಲ್ಲಿ ಎಂಟು ಜನ ತೀರ್ಕೊಂತಾರೆ, ಆರು ಜನ ಮಾತ್ರ ಉಳ್ಕೊಂತಾರೆ. ಮೂರು ಗಂಡು ಮಕ್ಕಳು, ಮೂವರು ಹೆಣ್ಮಕ್ಳು. ಮೂವರು ಗಂಡು ಮಕ್ಕಳಲ್ಲಿ ಬಲರಾಮ, ರಮೇಶ, ಬಾಬಾ ಸಾಹೇಬ್ ಅಂಬೇಡ್ಕರ್. ಹೆಣ್ಮಕ್ಳಲ್ಲಿ ತುಳಸಿ, ಮಂಜುಳಾ, ಗಂಗು ಅಂತ ಹೇಳ್ಬಿಟ್ಟು ಮೂರು ಹೆಣ್ಮಕ್ಳು ಉಳ್ಕೊಂತಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿರುವಾಗ ಅವರಿಗೆ ಶಾಲೆಯ ಒಳಗಡೆಗೆ ಸೇರಿಸಲ್ಲ. ಅವರು ಮತ್ತೆ ಅವರ ಅಣ್ಣನಾದ ರಮೇಶ್ ಅವರು ಹೊರಗಡೆ ಕೂತ್ಕೊಂಡು, ಶಾಲೆ ವರಂಡದಲ್ಲಿ ಕೂತ್ಕೊಂಡು ವಿದ್ಯೆಯನ್ನು ಕಲಿತಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಭಾರತ ದೇಶದಲ್ಲಿ ಒಳಗಡೆ ನಾವು ಕೂತ್ಕೊಂಡು ಓದಿರೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಒಂದು ವಿದ್ಯೆ ನಾವೆಲ್ಲರೂ ಕೂಡ ಮನಗಾಡ್ಬೇಕು. ಆ ವಿದ್ಯೆಯನ್ನ ಇವತ್ತು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳ್ಬಿಟ್ಟು ಮೂರು ಸೂತ್ರಗಳು ಕೊಟ್ಟರು. ಅವರು ಹೈಸ್ಕೂಲು ಬಾಂಬೆನಲ್ಲೂ ಎಲ್ಫಿನ್ಸ್ಟೋನ್ ಕಾಲೇಜ್ನಲ್ಲಿ ಓದಿದ್ರು. ನಂತರ ಅವರಿಗೆ ಮದುವೆ ನಿಶ್ಚಯ ಆಯ್ತು. ಅವರು ಹದಿನಾರು ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಭೀಮ ರಮಾಬಾಯಿಗೆ ಒಂಬತ್ತು ವರ್ಷ. ಒಂದು ಮುಂಬೈ ಒಂದು ಫಿಶ್ ಮಾರ್ಕೆಟ್ ಅಂದ್ರೆ ಮೀನಿನ ಮಾರ್ಕೆಟ್ ನಲ್ಲಿ ಐದು ಗಂಟೆ ಸಮಯದಲ್ಲಿ ಅವರಿಗೆ ಮದುವೆ ಮಾಡಿದ್ರು. ನಂತರ ಅವರು ಬಿ ಎ ಬಿ ಎ ಪದವಿಗೋಸ್ಕರ ಇಂಗ್ಲೆಂಡ್ಗೆ ಹೋಗ್ಬೇಕು, ವಿದೇಶಗಳಿಗೆ. ಅವರ ಹತ್ರ ಹಣಕಾಸಿನ ಕೊರತೆ ಇತ್ತು. ಅವರ ತಂದೆ ರಿಟೈರ್ಡ್ ಆಗಿರ್ತಾರೆ. ಅವರಿಗೆ ಬಹಳ ಹಣಕಾಸಿನ ಅಭಾವ ಇರೋದ್ರಿಂದ ಅವರ ಗುರುಗಳಾದಂತ ಕೆಲಸ್ಕರ್ ಅವರು ಒಬ್ಬೊಬ್ಬ ಮಹಾರಾಜರ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಮಹಾರಾಜರು ಉನ್ನತ ವ್ಯಾಸಂಗಕ್ಕೆ ಆ ನಿಮ್ನ ವರ್ಗದವರಿಗೆ ಸ್ಕಾಲರ್ಶಿಪ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿರ್ತಾರೆ. ಆ ಆ ಸಾಹು ಮಹಾರಾಜರವರು ಶಿವಾಜಿ ಛತ್ರಪತಿ ಅವರ ವಂಶಸ್ಥರು. ಆಗ ಈ ಕೆಲಸ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕರ್ಕೊಂಡೋಗಿ ಅವರನ್ನ ಪರಿಚಯ ಮಾಡಿ ಅವರಿಗೆ ಸ್ಕಾಲರ್ಶಿಪ್ ವ್ಯವಸ್ಥೆ ಮಾಡ್ತಾರೆ ವಿದೇಶದಲ್ಲಿ ಓದುವುದಕ್ಕೆ, ವ್ಯಾಸಂಗ ಮಾಡೋದಕ್ಕೆ. ಆಗ ಎಷ್ಟು ಒಂದು ತಿಂಗಳಿಗೆ ಅಂದ್ರೆ ಇಪ್ಪತ್ತೈದು ರೂಪಾಯಿ. ಇಪ್ಪತ್ತೈದು ರೂಪಾಯಿ ಸ್ಕಾಲರ್ಶಿಪ್ ತಗೊಂಡು ಇಪ್ಪತ್ತು ರೂಪಾಯಿ ಆ ಅಮೆರಿಕಾಗೆ ಹೋಗ್ತಾನೆ. ಅಮೆರಿಕದಲ್ಲಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿಕೊಂಡು ಐದು ರೂಪಾಯಿ ಮನೆ ಕುಟುಂಬಕ್ಕೆ, ಸಂಸಾರಕ್ಕೆ ಕಳಿಸ್ಕೊಡ್ತಾನೆ. ಆ ತಾಯಿ ಯಾರು? ರಮಾಬಾಯಿ. ಯಾವ ತರ ಜೀವನ ಮಾಡ್ತಾರೆ ಅಂದ್ರೆ ಕಣ್ಣೀರಲ್ಲ, ರಕ್ತದ ಕಣ್ಣಿನಲ್ಲಿ ರಕ್ತ ಬರ್ತದ ಅಂತ ಒಂದು ಜೀವನ ಮಾಡ್ತಾರೆ. ಅವರು ಬೆಳಿಗ್ಗೆಯಿಂದ ಸಾಯಂಕಾಲ ಅಲ್ಲಿ ಇಲ್ಲಿ ಸಗಣಿ ಎತ್ಕೊಂಡು ಆ ಭರಣಿಗಳನ್ನ ತಟ್ಟಿ ಅದನ್ನು ಮಾರಿ ಜೀವನ ಮಾಡ್ತಾ ಇರ್ತಾರೆ. ಯಾಕಂತಂದ್ರೆ ಅಂಬೇಡ್ಕರ್ ಅಮೆರಿಕದಲ್ಲಿ ಓದ್ತಾ ಇರ್ತಾರೆ, ಅಮೆರಿಕ ಬಿಟ್ಟು ಇಂಗ್ಲೆಂಡ್ಗೆ ಹೋಗ್ತಾರೆ, ಅಲ್ಲಿ ಓದ್ತಾರೆ. ಎಲ್ಲ ಕೂಡ ಕಷ್ಟ ನೋಡ್ಕೊಂಡು ಆ ಅಮ್ಮನ ಕಷ್ಟಗಳನ್ನ ನುಗ್ಕೊಂಡು ಸಂಸಾರ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಐದು ಜನ ಮಕ್ಕಳು. ಐದು ಜನದಲ್ಲಿ ಯಶವಂತರಾವ್ ದೊಡ್ಡವ, ಮತ್ತೆ ಗಂಗಾಧರ, ರಮೇಶ್, ಮತ್ತೆ ರಾಜರತ್ನము, ಒಂದು ಹೆಣ್ಣು ಮಗು ಹಿಂದೂ ಅಂತ ಹೇಳ್ಬಿಟ್ಟು ಈ.